ಈ ಹಳ್ಳಿ ಅಕ್ಕಿ ಎಲ್ಲ ಇದು ಮರಕುಟ್ಕ ಅಕ್ಕಿ, ಹಳ್ಳಿ ಅಕ್ಕಿ ಎಲ್ಲ ಇದು ಮರಕುಟ್ಕ. ಮರಕುಟ್ಕದ ನೇಚರ್ ಏನು? ಹಣ್ಣು ಕೊಡೋಂಥ ಗಿಡಕ್ಕೆ ಯಾರು ಆಶ್ರಯ ಕೊಡ್ತಾರೆ, ನೆರಳು ಕೊಡ್ತಾರೆ, ಅದನ್ನೇ ಕುಡ್ಕೋದು ಇದ್ರ ಕೆಲಸ. ಎಲ್ಲಿ ಹಣ ಅಧಿಕಾರ ಸಿಗುತ್ತೆ ಅಲ್ಲಿಗೆ ಆರೋಗ ಅಕ್ಕಿ ಇದು ಮರ ಕುಟುಕ ಅಕ್ಕಿ. ಯಾವ ಹಳ್ಳಿ ಅಕ್ಕಿ ಅಂತ ಅವನವ್ರ ಹೇಳ್ಕೊಬಿಟ್ರೆ ಮುರಿದೋಯ್ತದೆ. ಏನ್ರಿ ಇತಿಹಾಸ ಗೊತ್ತಿಲ್ವೇನ್ರಿ? ಮರ್ತೋಗಿದ್ರ ಯಾರಾರ? ಮಾತತ್ರ ಅರ್ಸು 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 ಈ ದೇಶದ ಇದು ಅಂತ ಏನು ಮಾಡಿದ್ರಿ ಅರ್ಸ್ನವ್ರಿಗೆ ನೀವು? ನಿಮ್ಗೆ ಆಶ್ರಯ ಕೊಟ್ಟು ಸ್ಥಾನಮಾನ ಕೊಟ್ಟು ನಿಮ್ಮನ್ನು ಗುರ್ಸಿ ನಿಮಗೆ ಪಿಕ್ ಮಾಡಿ ಜೊತೆಗೆ ನಿಂತಿದ್ರೇನ್ರಿ ನೀವು? ಎಂಬತ್ತೊಂದರಿಂದ ಎಂಬತ್ಮೂರರ ಜೊತೆಗಿದ್ರೇನ್ರಿ ನೀವು? ಅವ್ರ ಜೊತೆಗೆ ಮಾತಾಡ್ತೀರಿ. ಆಯ್ತಪ್ಪ, ಅರ್ಸ್ನವ್ರದ್ದಾಯ್ತು ಇತಿಹಾಸ ಅಂತ ಅಂದ್ಬಿಟ್ಟು ಪುನಃ ನೀವು ಬಂದ್ರಿ ಕಾಂಗ್ರೆಸ್ ಆಶ್ರಯ, ಕಾಂಗ್ರೆಸ್ ಗೆಲ್ತು. ಅದ ಎಸ್ ಎಂ ಕೃಷ್ಣ ನಿಮ್ಗೆ ಅವಕಾಶ ಮಾಡಿಕೊಟ್ರಲ್ರಿ ವಿದ್ಯಾಮಂತ್ರಿಯಾಗಿ. ಏನ್ರಿ ಮಾಡಿದ್ರಿ ಎಸ್ ಎಂ ಕೃಷ್ಣನ ತೇಜೋವಧ ಹೆಂಗ್ ಮಾಡಿದ್ರಿ ನಿಮ್ಮ ಪುಸ್ತಕದಲ್ಲಿ? ಆ ಅದು ಆಯಿತು ಹೋಗ್ಲಿ ಅಂತ ಇಲ್ಲಿದ್ದವ್ರಿಗೆ ಹೆಂಗೋ ಸೋತ್ ಸುಣ್ಣ ಆಗಿದ್ರು ಕೆ ಆರ್ ನಗರದಲ್ಲಿ. ಮತ್ತೆ ಪುಣ್ಯಾತ್ಮ ಸಿದ್ದರಾಮಯ್ಯ ಕರ್ಕ ಬಂದಿದೆ, ಇಲ್ಲಿ ಎಂ ಪಿನೂ ಮಾಡಿದ್ದಾಯ್ತು. ಅವ್ರಿಗೇನು ಮಾಡಿದ್ರಿ? ಅವ್ರ ವಿರುದ್ಧನೇ ಪತ್ರಿಕೆ ಬರೆದ್ರಿ, ಅವ್ರಿಗೆ ತೇಜೋವಧೆ ಮಾಡಿದ್ರಿ, ಅವ್ರಿಗೆ ಬೈಕೊಂಡು ತಿರುಗಾಡಿದ್ರಿ, ಪುನಃ ಇನ್ನೊಂದ್ಸಲ ಕೊಟ್ಟಿಲ್ಲ ಅಂತ. ಯಾತಕ್ಕೆ ಏನು ಕೇಳಿದ್ರಿ ಅವ್ರ ಹತ್ರ? ಏನು ಅವ್ರು ಕೊಡಲಿಲ್ಲ, ಅದು ನಮಗೂ ಬರ್ತದೆ. ಇನ್ನೊಂದು ದಿನ ಇನ್ನ ಇದು ಇನ್ನೂ ಜಾಸ್ತಿ ಆದರೆ ನಾನು ಅದನ್ನು ಬಿಚ್ಚಿಡ್ಬೇಕಾಯ್ತಾ ಹೋಗುತ್ತೆ. ಆಯಿತು, ಇಲ್ಲೂ ಏನೂ ಆಗಲಿಲ್ಲ. ಕೊನೆಗೆ ಪಾಪ ಪುಣ್ಯಾತ್ಮರು ಒಕ್ಕಲಿಗರು ಭಾಳ ಕ್ಷಮಾಗುಣ ಇರೋರು. ಒಕ್ಕಲಿಗರು ಇದಾರಲ್ಲ, ಭಾಳ ಕ್ಷಮಾಗುಣ ಅವ್ರಿಗೆ. ಇದು ಯಾವುದೋ ಇಲ್ಲಿ ಯಾವುದೋ ಕಾವೇರಿ ಹಾಸ್ಪಿಟಲ್ ಮಾತಾಡ್ತೀನಿ, ಅದು ಇನ್ನೊಂದು ದಿನ ಮಾತಾಡ್ತೀನಿ. ಇವರು ಜಿಲ್ಲಾ ಮಂತ್ರಿ ಆಗಿದ್ದಾಗ ಒಕ್ಕಲಿಗರದೇ ಅಪೋಲೋ ಹಾಸ್ಪಿಟ್ಲ್ ಇತ್ತಲ್ಲ, ಬಾಲಗಂಗಾಧರ ಸ್ವಾಮೀಜಿ ಅಪೋಲೋ ಹಾಸ್ಪಿಟ್ಲ್ ಮೈಸೂರು, ಏನು ಮಾಡಿದ್ರಿ ನೀವು ಅದಕ್ಕೆ? ನೀವು ತಾನೇ ಕಾನೂನೇ ಕೇಳಿತ್ತಾನೆ ಅಲ್ಲಿ ಎರಡು ವರ್ಷ ಓಪನ್ ಆಗದರೆ ಹೆಂಗೆ ನೋಡ್ಕೊಂಡ್ರಿ ನೀವು ಜಿಲ್ಲಾ ಮಂತ್ರಿಯಾಗಿ? ಅಲ್ಲಿ ಸಾರ್ವಜನಿಕರಿಗೆ ಉಪಯೋಗ ಆಗ್ತಿರ್ಲಿಲ್ವಾ? ಇದೆಲ್ಲ ಮರ್ತೋಗವ್ರ ಜನ. ಪಾಪ ಅದೇ ಒಕ್ಕಲಿಗರು ಕ್ಷಮಾಗುಣ ಇರೋರು ಹುಣಸೂರು ಕರ್ಕೊಬಂದು ನಿಮ್ಮನ್ನೇ ಗೆಲ್ಸಿದ್ರು. ಎಚ್ ಡಿ ದೇವೇಗೌಡ್ರೇ ಆಶ್ರಯ ಕೊಟ್ರು. ಆಯ್ತಪ್ಪ, ಎಚ್ ಡಿ ದೇವೇಗೌಡ್ರಿಗೆ ಏನು ಮಾಡಿದ್ರಿ ನೀವು? ಆ ಪಕ್ಷಕ್ಕೆ ಏನ್ರಿ ಮಾಡಿದ್ರಿ? ಅಧ್ಯಕ್ಷ ಮಾಡಿ ನಿಮ್ಗೆ ಮಾಡಿದವ್ರಿಗೆ. ಅಲ್ಲಿಂದ ಬಿ ಜೆ ಪಿಗೆ ಹೋದ್ರಿ.
ಏನು ಮಾಡಿದ್ರಿ ಯಡಿಯೂರಪ್ಪನವ್ರಿಗೆ? ಪಾಪ ಅವ್ರಿಗೂ ಬಿಡಲಿಲ್ವಲ್ರಿ. ಅವ್ರಿಗೆ, ಅವ್ರ ಮಕ್ಕಳಿಗೆ, ಅವ್ರ ಹೆಣ್ಮಕ್ಳಿಗೆಲ್ಲ ಏನೇನಂದ್ರಿ? ಎಮ್ ಎಲ್ ಸಿ ಮಾಡಿದ್ರಲ್ಲಪ್ಪ ನಿನಗೆ ಸೋತ್ರುವೆ. ಹಾಂ, ಇದು ಇದು ಈ ನಾನು ಇಂಚಿಂಚು ಹೇಳ್ತಾ ಇದ್ದೀನಿ, ಅರಸುನವರಿಂದ ಹಿಡ್ದು ಎಸ್ ಎಂ ಕೃಷ್ಣ ಅವರಿಂದ ಹಿಡ್ದು ನಿನ್ನ ನಿಷ್ಠೆ ಇದೆಲ್ಲ ಜನಕ್ಕೆ ಜ್ಞಾಪಕ ಮಾಡ್ತಾ ಹೋಯ್ತೀವಿ. ಇನ್ಮೇಲೆ ಏನೋ ಬರ್ತಾರೆ ಹೋಯ್ತಾರೆ ಅಂತ. ಪತ್ರಕರ್ತರು ನಿಮಗೂ ನಾನು ಕೇಳ್ತೀನಿ, ನಿಮ್ಮ ಹತ್ರನೇ ಬಂದು ಪ್ರೆಸ್ ಮಾಡಿದ್ರಪ್ಪ ಇಲ್ಲಿ, ಪ್ರತಿ ಸೋಮವಾರ ನಾನು ಇಲ್ಲಿ ಬಂದು ಜವಾಬ್ದಾರಿಯಾಗಿ ಎಲ್ಲ ಮಾಡ್ತೀನಿ ಅಂತ. ಅದು ಹೇಳಿದ್ಮೇಲೆ ಎಷ್ಟು ಸೋಮವಾರ ಬಂದವ್ರು ಹೇಳ್ರಿ ಹೋಗ್ಲಿ. ನೀವು ಯಾಕೆ ಕೇಳಿಲ್ಲ ಅವ್ರಿಗೆ? ಅಧಿಕಾರದಲ್ಲಿದ್ದಾರಲ್ಲ, ಕೇಳಿದಾರ ಇಲ್ವಾ ಇಲ್ಲಿ? ಪ್ರತಿ ಸೋಮವಾರ ನಾವು ಇಲ್ಲಿ ಇಲ್ಲ. ಏ ಆ ಪಿಕ್ಚರ್ ಯಾರೋ, ಏ ಮಂಜುನಾಥ ನೀನು ಮಾಲೀಕನಲ್ಲ. ಓಹೋ, ನಾನು ಮಾಲೀಕ ಅಂತ ಯಾವತ್ತೂ ಹೇಳು ಇಲ್ಲ. ಮನೆ ಮಗ, ಜವಾಬ್ದಾರಿಯಿಂದ ಈ ತಾಲೂಕಿನ ಮನೆ ಮಗನ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಿಮಗೆ ಕಿವಿ ಮಾತಂತಗಳ ಇದನ್ನು ನೀವು ವೈಯಕ್ತಿಕವಾಗಿ ತಗೊಂಡ್ರೆ ನೀವು ರಾಜಕಾರಣ ಮಾಡೋಕ್ಕೆ ಶುರು ಮಾಡೋದು, ನಾನು ಮಾಡ್ತೀನಿ. ಅದಕ್ಕೂ ನಾವು ತಯಾರಾಗೇ ಇದ್ದೀವಿ. ಈಗ ನಮಗೂ ಏನು ಕೆಲಸ ಇಲ್ಲ. ಈಗ ಈಗ ಅವರೇನೋ ಬಂದರು, ಇದಕ್ಕೆ ನಿಮಗೆಲ್ಲ ಅಮರ್ನಾಥ್ ಅವ್ರು ಕೊಟ್ಟಿರೋದು ಉತ್ತರ ಸರಿ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದರಲ್ಲೂ ಕೆಲವು ಪತ್ರಿಕೆಯಲ್ಲಿ ಮತ್ತೆ ಎ ಖರಾಬ್ನಲ್ಲೇ ಇದೇ ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಪುನಃ ಬರೆದಿದ್ದೀನಿ ಅವ್ರು ಸಮಜಾಯಿಸಿ ಕೊಟ್ಮೇಲೆ. ಅದೇನಂತ ತಿಳ್ಕೊಳ್ರಿ. ಕಾನೂನು ನಿಮಗೆ ಕಾನೂನು ಹೇಳ್ಕೊಡಕ್ಕೆ ಹೋದರೆ ಇನ್ನೂ ನೀವೇ ಬೃಹಸ್ಪತಿಗಳ ಥರ ಆಡ್ತೀರಿ. ಏನು ಎಲ್ಲಿಂದ ಅದು ಎ ಖರಾಬ್ ಅಂದರೆ ಏನು? ಅರವತ್ತೊಂದನೇ ಇಸ್ವಿಲಿ ಸೆಕೆಂಡ್ ರೀಕ್ಲಾಸಿಫಿಕೇಷನ್ ಆದಮೇಲೆ ಏನಂತ ಅಂತಾರೆ ಅದು ಇಂಡಿಯಾಗೆ, ಭಾರತ ದೇಶದಲ್ಲಿ ಆಗಿರೋದು ಅದು ರೀಕ್ಲಾಸಿಫಿಕೇಷನ್. ನಾನು ಹದಿನೈದು ವರ್ಷ ಸಾಗುವಳಿ ಕಮಿಟಿಲಿ ಇರಲಿಲ್ವ ಅಧ್ಯಕ್ಷ ಆಗಿ? ಯಾವಾಗ ಅದು ಚೇಂಜ್ ಆಯಿತು, ಯಾವ್ದಕ್ಕೆ ಚೇಂಜ್ ಆಯಿತು, ಅಲ್ಲಿ ಮನೆಗಳೈತೆ ಅಂತ ನೋಟಿಸ್ ಆಗಿರೋ ಅಂಥದ್ದು, ಅಲ್ನೇಷನ್ ಆಗಿರೋ ಜಾಗ ಅಂತ ಮನೆ ಇದ್ದಿದ್ದು ಮನೆ ಇದ್ದಿದ್ದು ಸ್ಕೆಚ್ಗಳಿದೆ. ಈಗ ಇರೋ ಸ್ವಿಮ್ಮಿಂಗ್ ಪೂಲ್ ಜಾಗದಲ್ಲಿ ಮನೆನ ಒಡೆದಾಕ್ಬಿಟ್ಟೆ ಕಟ್ಟಿರೋದು ಅದು. ನೀವು ಫೋಟೋ ತೆಗ್ದಿಲ್ವಪ್ಪ? ಮನೆ ಇದ್ದಿದ್ದು ಎರಡು ಪಾಳು ಬಿದ್ದಂಥ ಮನೆ ತೆಗೆದುಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಮಾಡ್ದ ಅವನು. ಅವರಿಗೆ ಅವ್ರಿಗೆ ಎ ಖರಾಬು ಬಿ ಖರಾಬು ಏನಿದೆ ಆಯಿತು. ಸರ್ಕಾರಿ ಜಾಗಗಳನ್ನ ಹುಣಸೂರು ತಾಲೂಕಲ್ಲಿ ಎಷ್ಟಿರ್ಬೋದು ಸರ್ಕಾರಿ ಜಾಗದಲ್ಲಿ ಸಾರ್ವಜನಿಕರು ಎಷ್ಟು ಜನ ಇರ್ಬೋದು? ಬರೀ ನಿಮಗೆ ಗೊತ್ತಿಲ್ಲ. ಅಕ್ರಮ ಸಕ್ರಮದ ಸರ್ಕಾರಿ ಜಾಗದಲ್ಲಿ ಎಷ್ಟು ಜನ ಅಪ್ಲಿಕೇಶನ್ ಹಾಕೊಂಡವ್ರ? ಸರ್ಕಾರಿ ಜಾಗ ಅಲ್ವಾ ಅದು? ಆಯಿತು, ಈ ಸರ್ಕಾರಿ ಜಾಗಕ್ಕೂ ನಮಗೂ ಏನು ಸಂಬಂಧ? ಏನು ಕಾಫಿ ವೃಕ್ಷದಲ್ವಪ್ಪ ಅದು? ಅವರು ರೆಗ್ಯುಲೈಸ್ ಮಾಡ್ಕೋಬೇಕಲ್ಲ. ಈಗ ನೀವು ಪತ್ರಿಕೆ ಇದು ಮಾಡಿ ಅವ್ರಿಗೆ ಒಳ್ಳೆ ದಾರಿ ತೋರಿಸ್ಕೊಟ್ಟಿದ್ರಿ, ಅವ್ರು ರೆಗ್ಯುಲೈಸ್ ಅಪ್ಲಿಕೇಶನ್ ಹಾಕೋತಾರೆ.
ಸರ್ಕಾರದ ಸರ್ಕ್ಯುಲರ್ಗಳೇನಿದೆ, ಸರ್ಕಾರದ ಸರ್ಕ್ಯುಲರ್ಗಳೇನಿದೆ, ಸರ್ಕಾರದ ಸರ್ಕ್ಯುಲರ್ಗಳು ಯಾವನು ಆಸ್ತಿ ಮಾಲೀಕನೋ ಅದ್ರಲ್ಲಿ ಬರುವಂಥ ಏಕರಾಮಿನ ಮಾಲೀಕತ್ವ ಅವನಿಗೆ ಸೇರತಕ್ಕದ್ದು. ಸಾರ್ವಜನಿಕವಾಗಿ ಯಾರು ಅದನ್ನ ಆಕ್ಯುಪೈ ಮಾಡಿದ್ರು ಕೂಡ ಕೋರ್ಟಲ್ಲಿ ಹೋದ್ರೆ ಅದಕ್ಕೆ ಕಮಿಟಿ ಇದೆ. ತಹಸೀಲ್ದಾರಿಂದ ರೆಕಮೆಂಡ್ ಆಗಿ, ಎ ಸಿಯಿಂದ ರೆಕಮೆಂಡ್ ಆಗಿ, ಡಿ ಸಿ ಮುಂದೆ ಅದನ್ನ ರೆಗ್ಯುಲೈಸ್ ಮಾಡೋದಕ್ಕೆ ಕಮಿಟಿ ಇದೆ. ಇಲ್ಲಿ ಕೂತ್ಕೊಂಡು ಹೇಳಿದ ತಕ್ಷಣ ಅದು ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವು ಅಟ್ಲೀಸ್ಟ್ ನಿಮಗೆ ನಾಲೆಡ್ಜ್ ಇದ್ದರೆ ಅದ್ರ ಬಗ್ಗೆ ಬರೀಬೇಕು, ಇಲ್ಲಾಂದ್ರೆ ತಿಳ್ಕೊಂಡು ಬರೀಬೇಕು. ಇವತ್ತಂತೂ ನಮ್ಮ ಕುಟುಂಬದ ಮಾನ ಮರ್ಯಾದಿನ ನೂರು ವರ್ಷಗಳ ಇತಿಹಾಸ ಇರೋದು ನಮ್ಮ ಕುಟುಂಬನ ಒಳ್ಳೆ ಮಾನ ಅಷ್ಟು ಅಸಹ್ಯ. ಎಲ್ಲೋ ಕೇಳಿದ್ರು ಎಷ್ಟು ಅಸೂಕ್ಷ್ಮ, ಏನೇ ನಿಮ್ಮ ಮೇಲೆ ಹಿಂಗೆ ಬಂದೈತೆ, ಏನು ನಿನ್ನ ಮೇಲೆ ಹಿಂಗೆ ಬಂದಿದೆ, ಏನು ಬಂದಿದೆ, ಏನು ಬಂದಿದೆ, ಎತ್ತ ಬಂದಿದೆ, ಯಾತಕ್ಕೆ ಬಂದಿದೆ, ನಿಮ್ಮ ದ್ವೇಷ ಇಟ್ಕೊಂಡ್ರೆ ಬಂದು ರಾಜಕೀಯ ಮಾಡಿ ನನ್ನ ಮೇಲೆ. ಆ ಥರ ನಿಮ್ಮ ಕೈಲಿ ಪೆನ್ನು ಪೇಪರ್ ಐತೆ ಅಂತ ದಯಮಾಡಿ ಬರೆಯೋಕ್ಕೆ ಹೋಗಬೇಡಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.